ನಮಸ್ಕಾರ ಸ್ನೇಹಿತರೆ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಮುಂದೆ ನನ್ನ ಈ ಚಿಕ್ಕ ಪ್ರಯತ್ನ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಈ ದಿನ ಜೇಷ್ಠ ಚಿತ್ರದಿಂದ ನಿನ್ನೆಗಳ ನೆನಪುಗಳೇ ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ದಯವಿಟ್ಟು ತಪ್ಪಿದ್ದಲ್ಲಿ ಕ್ಷಮೆ ಇರಲಿ. ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ತಪ್ಪದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ನಿನ್ನೆಗಳ ನೆನಪುಗಳೇ ನಾಳೆಯ ಭರವಸೆಯೋ, ನಾಳೆಗಳ ಕನಸುಗಳೇ ಇಂದಿನ ನಂಬಿಕೆಯೋ. ಈ ಸೃಷ್ಟಿಯೊಳಗೆ ಏನಿಲ್ಲ ಕಣೋ, ನಿನ್ನ ಮುಷ್ಟಿಯೊಳಗೆ ಎಲ್ಲ ಇದೆ ಕಣೋ. ಈ ಸೃಷ್ಟಿಯೊಳಗೆ ಏನಿಲ್ಲ ಕಣೋ, ನಿನ್ನ ಮುಷ್ಟಿಯೊಳಗೆ ಎಲ್ಲ ಇದೆ ಕಣೋ. ಛಲವೇ ನಮ್ಮ ತಾಯಿ ತಂದೆಯರು, ಒಳ್ಳೆತನವೇ ದಾರಿ ಉದ್ದಕ್ಕೂ ನಡೆಸೋ ದೇವರು. ನಿನ್ನೆಗಳ ನೆನಪುಗಳೇ ನಾಳೆಯ ಭರವಸೆಯೋ, ನಾಳೆಗಳ ಕನಸುಗಳೇ ಇಂದಿನ ನಂಬಿಕೆಯೋ. ಎಲ್ಲಿಂದ ಆರಂಭ, ಎಲ್ಲಿಂದ ಬೆಳವಣಿಗೆ, ಎಲ್ಲಿಂದ ಎಲ್ಲಿಗೋ ಈ ಬಾಳ ಮೆರವಣಿಗೆ. ದಾಯಾದಿತನವೆಂಬ ಮಾತಿಗಿಲ್ಲಿ ಸ್ಥಳವಿಲ್ಲ. ನಾಳೆಗಳ ಕನಸುಗಳೇ ಇಂದಿನ ನಂಬಿಕೆಯೋ.